ಸ್ನೇಹಿತರೆ, ಇಂದು ನಾನು ಆಮ್ ಪನ್ನ ಮಾಡುವ ವಿಧಾನವನ್ನು ತಿಳಿಸ್ತೇನೆ. ಮಾವಿನಕಾಯಿಯ ಸಿಪ್ಪೆಯನ್ನು ತೆಗೆದು ಈ ರೀತಿಯಲ್ಲಿ ತುಂಡು ಮಾಡಿಕೊಳ್ಬೇಕು. ನಾನಿಲ್ಲಿ ಸ್ಟೀಮರ್ನಲ್ಲಿ ಕೆಳಗೆ ನೀರು ಹಾಕಿದ್ದೇನೆ. ಅದರ ಮೇಲೆ ಈ ರೀತಿ ಹೋಳನ್ನು ಇಟ್ಟುಕೊಂಡು ಅದನ್ನು ಒಂದು 20 ನಿಮಿಷಗಳ ಕಾಲ ಸ್ಟೀಮಲ್ಲಿ ಬೇಯಿಸ್ಕೊಳ್ಳಿ. ಮಾವಿನಕಾಯಿ ಸ್ಟೀಮರಲ್ಲಿ ಇಟ್ಟಿರೋದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕಿಕೊಂಡು ಪಲ್ಪ್ ಮಾಡ್ಕೊಳ್ಳೋಣ. ನಾನಿಲ್ಲಿ 4 ಏಲಕ್ಕಿಯನ್ನು ತಗೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಬೌಲಲ್ಲಿ ಬೆಲ್ಲವನ್ನು ಹಾಕಿಕೊಂಡಿದ್ದೇನೆ, ಅದನ್ನು ಮಿಕ್ಸಿಯಲ್ಲಿ ಹಾಕಿಕೊಂಡು ನಾವು ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ಮಿಕ್ಸಿಯಲ್ಲಿ ಈಗ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೇವೆ. ಅದನ್ನು ಈ ರೀತಿ ಒಂದು ಪಾತ್ರೆಗೆ ಸೇರಿಸಿಬಿಟ್ಟು ಅದನ್ನು ಗ್ಯಾಸಿನಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ತಣದ ನಂತರ ಡಬ್ಬದಲ್ಲಿ ತುಂಬಿಸಿಟ್ಕೊಳ್ಬೇಕು. ಗ್ಯಾಸ್ನಲ್ಲಿ ಈ ಪಲ್ಪನ್ನು ಇಟ್ಟು ಈ ರೀತಿಯಲ್ಲಿ ಕೈ ಆಡಿಸ್ತಾ ಇರಬೇಕು. ಒಂದು ಚೆನ್ನಾಗಿ 2-3 ಕುದಿ ಇದಕ್ಕೆ ಬರಬೇಕು. ಸರಿಯಾಗಿ ಪಲ್ಪ ಕುದಿಬೇಕು. ನಂತರ ಚೆನ್ನಾಗಿ ತಣಿದ ನಂತರ ಒಂದು ಸ್ಟೀಲಿನ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಇಡೀ ವರ್ಷ ಹಾಳಾಗೋದಿಲ್ಲ. ನಮಗೆ ಗೆಸ್ಟ್ ಬಂದಾಗ ಜ್ಯೂಸ್ ಮಾಡಬೇಕಂದ್ರೆ ಒಂದು ಸ್ವಲ್ಪ ಪುದೀನ ಎಲೆ ಮತ್ತು ಈ ಪಲ್ಪನ್ನು, ಒಂದಿಷ್ಟು ಪಲ್ಪನ್ನು ಹಾಕಿಕೊಂಡ್ರೆ ಒಂದು 3-4 ಕಪ್ಪ ಜ್ಯೂಸನ್ನು ಮಾಡಿಕೊಳ್ಳಿಕ್ಕೆ ಆಗ್ತದೆ. ಈ ರೀತಿ ಡಬ್ಬದಲ್ಲಿ ತುಂಬಿಸಿ ಇಟ್ಕೊಳ್ಬೇಕು. ಅನಂತರ ಇದನ್ನು ಮುಚ್ಚಳ ಹಾಕಿ ಫ್ರೀಝರ್ನಲ್ಲಿ ಇಟ್ಟುಬಿಟ್ರೆ ಪನ್ನ ಇಡೀ ವರ್ಷ ಉಪಯೋಗಿಸ್ಕೊಳ್ಬೋದು.